ಯುವ ಶಕ್ತಿಯೇ ಈ ದೇಶದ ಶಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷ ಈ ಬಾರಿ ಕರ್ನಾಟಕದಲ್ಲಿ ಹತ್ತರಿಂದ ಹನ್ನೊಂದು ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ದೇಶದಲ್ಲಿ ಇವಾಗ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಯುವಕರು ಈ ದೇಶವನ್ನು ಆಳ್ತಾ ಬರ್ತಾರೆ ಮುಂದೆ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತವರೆಗೂ ಯುವಕರು ನಮ್ಮ ದೇಶವನ್ನು ಈ ನಮ್ಮ ಮೂಲೋಕದಲ್ಲಿ ನಂಬರ್ ಒನ್ ಜಾಗದಲ್ಲಿ ಎತ್ಕೊಳ್ಳುವ ಒಂದು ಆಸೆ ಮತ್ತು ಭರವಸೆ ನಮಗೆಲ್ಲ ಬಂದೇ ಬರುತ್ತೆ ಈ ಮುಂದೆ ಈ ಬರುವ ಚುನಾವಣೆಗಳಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಎಂಟು ಕ್ಷೇತ್ರಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲ ಕಾರ್ಯಕರ್ತರ ಮಿತ್ರರ ಆಶೀರ್ವಾದ ನಮಗೆ ಖಂಡಿತ ಬರಲೇಬೇಕು ಅಂತ ನಾವು ಕಳಕಳಿಯಿಂದ ಮನವಿ ಮಾಡ್ಕೊತೇವೆ ಈ ಒಂದು ಚುನಾವಣೆಯಲ್ಲಿ ರಕ್ಷಾರಾಮಯ್ಯ ಇಲ್ಲಿ ಅಭ್ಯರ್ಥಿ ಅಲ್ಲ ಪ್ರತಿಯೊಬ್ಬರು ನಮ್ಮ ಕಾರ್ಯಕರ್ತರು ನಮ್ಮ ಬ್ಲಾಕ್ ಅಧ್ಯಕ್ಷರು ಪ್ರತಿಯೊಬ್ಬರು ನೀವುಗಳು ಈ ಒಂದು ಚಿಕ್ಕಬಳ್ಳಾಪುರ ಲೋಕಸಭೆಯ ಅಭ್ಯರ್ಥಿಗಳು ಯಾಕಂದ್ರೆ ಸಾಮಾನ್ಯ ನಮ್ಮ ಆಪರೇಟವರು ಸಾಮಾನ್ಯರಲ್ಲ ಎಲ್ಲ ರೀತಿಯ ಒಂದು ಚುನಾವಣಿತ ಮಾಡಿ ಚಿಕ್ಕಬಳ್ಳಾಪುರ ಲೋಕಸಭೆ ಚಿಕ್ಕಬಳ್ಳಾಪುರ ಅಸೆಂಬ್ಲಿಯಲ್ಲಿ ಅವರನ್ನು ಮನೆಯ ಕುಸಿದ್ದಾರೆ ನಿನ್ನೆ ತಾನೇ ನಮ್ಮ ಯಲಕದಲ್ಲಿ ಮತ್ತೆ ಚಿಕ್ಕಬಳ್ಳಾಪುರಲ್ಲಿ ಒಂದು ಕಾರ್ಯಕ್ರಮ ಆಯ್ತು ಆ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಬಳ್ಳಾಪುರನ ಜನ ಒಂದೇ ಮಾತು ಹೇಳ್ಕೊಂಡಿದ್ದೆವು ಸರ್ ದಯವಿಟ್ಟು ನೆಲಮಂಗ್ಲ ಆಗಿರಲಿ ಹೊಸಕೋಟೆ ಆಗಿರಲಿ ದೇವನಹಳ್ಳಿ ಆಗಿರಲಿ ಪ್ರತಿಯೊಬ್ಬರು ಕ್ಷೇತ್ರ ಜ ನಮ್ಮ ಜನ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಮತ ಬಾಧವರಿಗೆ ಒಂದೇ ಮಾತು ತಿಳಿಸ್ಬೇಕು ನೀವು ಇಂಥ ಒಬ್ಬ ದುಷ್ಟ ಶಾಸಕ ಯಾರಿಗೂ ಬರಬಾರ್ದು ಅದರ ಮೇಲೆ ಇಂಥ ಒಬ್ಬ ದುಷ್ಟ ಸಂಸದ ಕರ್ನಾಟಕ ರಾಜ್ಯದಲ್ಲಿ ಇನ್ನೆಲ್ಲೂ ಬರಬಾರ್ದು ಅಂತ ಅವರು ಕೈ ಹಿಡ್ಕೊಂಡು ಬೇಡ್ಕೊಟ್ಟಿದ್ದಾರೆ ಹತ್ತು ವರ್ಷ ಚಿಕ್ಕಬಳ್ಳಾಪುರ ಶಾಸಕರು ಕೇಸ್ ಮೇಲೆ ಕೇಸು ಕೇಸ್ ಮೇಲೆ ಕೇಸು ಅತ್ಯಾಚಾರ ಮೇಲೆ ಅತ್ಯಾಚಾರ ಪ್ರತಿಯೊಂದು ಕೆಲಸ ದಬ್ಬಾಳಿಕೆ ಮೇಲೆ ದಬ್ಬಾಳಿಕೆ ಹಾಕೊಂಡು ಚಿಕ್ಕಬಳ್ಳಾಪುರ ಚಾಲೆನ ಫಿನಿಶ್ ಮಾಡುವ ಕೆಲಸ ಮಾಡಿದ್ದಾರೆ ಇವತ್ತು ನಮ್ಮ ಶಾಸಕರಲ್ಲಿರೋರು ಯಾವುದೇ ಒಂದು ಕೇಸ್ ಇಲ್ಲ ಯಾವುದೇ ಒಂದು ದಬ್ಬಾಳಿಕೆ ಇಲ್ಲ ಚಿಕ್ಕಬಳ್ಳಾಪುರ ಖುಷಿಯಾಗಿದೆ ಇವತ್ತು ಅದಕ್ಕೆ ನಮ್ಮೆಲ್ಲ ನಮ್ಮ ಹಿರಿಯ ನಾಯಕರುಗಳು ಬಹಳಷ್ಟು ಇವತ್ತು ಕಿವಿಮಾತನು ನಿಮಗೆಲ್ಲ ಹೇಳಿದ್ದಾರೆ ಇವತ್ತು ದಯವಿಟ್ಟು ನಮ್ಮ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರ ನೀವು ದಯವಿಟ್ಟು ಎಲ್ಲ ಮತ ಚಲಾಯಿಸಲೇಬೇಕು ಯಾಕಂದ್ರೆ ಈ ಒಂದು ಸಮಯ ಕಳೆದ ಹತ್ತು ವರ್ಷ ಆಗಿದೆ ನೀವೆಲ್ಲ ನೋಡಿದಿರಿ ಡಿಮಾನಿಟೈಸೇಷನ್ ಆಗಿರ್ಬೋದು ಪ್ರೈಸ್ ರೈಸ್ ಆಗಿರ್ಬೋದು ಕೋವಿಡ್ ಸಮಯದ ಮಿಸ್ಮ್ಯಾನೇಜ್ಮೆಂಟ್ ಆಗಿರ್ಬೋದು ಒಂದರ ಮೇಲೆ ಒಂದು ಬಿಜೆಪಿ ಸರ್ಕಾರದ ಎಲ್ಲ ಫೇಲಿಯರ್ ನಿಮ್ಮೆಲ್ಲ ಮುಂದೆ ಇದೆ ಇವತ್ತು ನೀವೇ ನೋಡ್ತಾರೆ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಆಗಿರಲಿ ಏನೇ ಒಂದು ಸ್ಕ್ಯಾಮ್ ಆಗಿರಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಿ ಎಂ ಮತ್ತೆ ಡಿ ಸಿ ಎಂ ಸಹ ಒಂದು ಸಕ್ಸಸ್ಫುಲ್ ಇಂಪ್ಲಿಮೆಂಟೇಷನ್ ಆಫ್ ಈ ಪ್ರೋಗ್ರಾಮ್ ಪ್ರೋಗ್ರಾಂಗಳಿಂದಲೇ ನಮ್ಮ ಕರ್ನಾಟಕ ಜನತೆಗೆ ಸ್ವಲ್ಪ ಶಕ್ತಿ ಬಂದಿದೆ ಇವತ್ತು ಮನೆ ಮನೆಗೂ ನಮ್ಮ ಪ್ರಾಮಿಸ್ ನಲ್ಲಿ ಸೇರ್ತಾ ಇದೆ ನಮ್ಮ ಯುವಕರಿಗೆ ನಮ್ಮ ಮಹಿಳೆಯರಿಗೆ ನಮ್ಮ ಪ್ರತಿಯೊಬ್ಬ ಹಿರಿಯರಿಗೂ ಈ ಒಂದು ಕಾರ್ಯಕ್ರಮಗಳು ಸೇರ್ತಾ ಬರ್ತಾ ಇದೆ ಕಾಂಗ್ರೆಸ್ ಪಕ್ಷ ದೇಶದ ಒಂದು ರಕ್ಷಣೆಗಾಗಿ ಮಾಡುವಂತ ಕೆಲಸ ಬಿಜೆಪಿ ಪಕ್ಷ ಅಂದ್ರೆ ಮಹಿಳೆಯರ ವಿರೋಧಿ ಪಕ್ಷ ಬಿಜೆಪಿ ಪಕ್ಷ ಅಂದ್ರೆ ಯುವಕರ ವಿರೋಧಿಯ ಪಕ್ಷ ದಯವಿಟ್ಟು ಯಾರು ಇದಕ್ಕೆಲ್ಲ ಮೋಸ ಹೋಗಬಾರ್ದು ಯಾಕಂದ್ರೆ ಕೋವಿಡ್ ಸಮಯದಲ್ಲಿ ಪ್ರತಿಯೊಬ್ಬರು ಒಂದೊಂದು ಕುಟುಂಬದಲ್ಲೂ ಕೋವಿಡ್ ಎಲ್ಲ ಬಂದಾಗಿದೆ ಪ್ರತಿಯೊಬ್ಬರು ಅವರು ಮನೆಯಲ್ಲಿ ನೇಬರ್ಗಳಿರ್ಬೋದು ಅಷ್ಟು ಮಾಮೂಲು ಡಿಫಿಕಲ್ಟ್ ಸಮಯಗಳನ್ನು ನಮ್ಮ ರಾಜ್ಯದಲ್ಲಿ ಹೆಲ್ತ್ ಮಿನಿಸ್ಟರ್ ಆಗಿರೋರು ರೆಸಾರ್ಟ್ಗಳಲ್ಲಿ ನಮ್ಮ ಮನೆಗಳಲ್ಲಿ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇರ್ತಾರೆ ದಯವಿಟ್ಟು ನಮ್ಮ ಸ್ನೇಹಿತರೆ ಮತ್ತು ನಮ್ಮ ಕಾರ್ಯಕರ್ತರ ಮಿತ್ರರೇ ಮತ್ತು ಬಂಧುಗಳೇ ಇದನ್ನ ಡೋರ್ ಡೋರ್ಗೆ ಮನೆ ಮನೆಗೆ ನೀವಿ ಮೆಸೇಜ್ನ ತಲುಪಿಸಲೇಬೇಕು ಇಪ್ಪತ್ಮೂರರ ಚುನಾವಣೆಯ ರಿಸಲ್ಟ್ ಬಂದಾಗ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ನರ್ಸ್ಗಳು ಪ್ರತಿಯೊಬ್ಬರು ಡಾಕ್ಟರ್ಗಳು ಸೆಲೆಬ್ರೇಟ್ ಮಾಡಿದ್ರು ಕೇಕ್ಗಳನ್ನು ಕಟ್ ಮಾಡಿದ್ರು ಇಂಥ ಒಬ್ಬರು ಸೋತಿದ್ದಾರೆ ಅಂತ ಅಂತ ಖುಷಿ ಪಟ್ಟರು ನಮ್ಮ ಡಾಕ್ಟರ್ಗಳೆಲ್ಲ ಇಡೀ ರಾಜ್ಯದಲ್ಲಿ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಯುವಕರಿಗೆ ಒಂದು ಬಹಳಷ್ಟು ಅವಕಾಶ ಕೊಟ್ಟಿದೆ ನಿಮ್ಮೆಲ್ಲರ ಕಳಕಳಿ ಮನವಿ ನೆಲ್ಮಂಗಲ ಚಿಕ್ಕಬಳ್ಳಾಪುರ ಪ್ರತಿಯೊಬ್ಬರು ಮನೆಯ ನಾವು ನಮ್ಮ ಶಾಸಕರೊಂದಿಗೆ ನಮ್ಮ ಹಲವಾರು ನಮ್ಮ ಎಂಟು ಕ್ಷೇತ್ರದ ಶಾಸಕರೊಂದಿಗೆ ನಿಮ್ಮ ಒಂದು ಶಕ್ತಿ ನಿಮ್ಮ ಒಂದು ಆಸೆ ನಾವು ಪಾರ್ಲಿಮೆಂಟ್ಗೆ ಹೋಗಿ ನೆಲುಮಗಳಾಗಿ ಮೆಟ್ರೋ ಹೋಗಿ ನಮ್ಮ ಶಾಸಕರಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡ್ತೀವಿ ಯಾಕಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ಅದರಲ್ಲಿ ಹೆಚ್ಚಾಗಿ ನಮ್ಮ ನೆಲಮಾಂಗ್ಲ ಶಾಸಕರು ಟಾಪ್ ತ್ರೀ ಪೊಸಿಷನ್ ಅಲ್ಲಿ ಅವರ ಕ್ಷೇತ್ರ ಕೆಲಸ ಮಾಡಿಕೊಂಡ ಆರೇ ಆರಂಗ್ ಆರರಿಂದ ಒಂಬತ್ತು ತಿಂಗಳಲ್ಲಿ ಸಾವಿರ ಕೋಟಿಯಷ್ಟು ಕೆಲಸಗಳು ಯಾವ ಶಾಸಕರುಗಳು ಮಾಡಿಲ್ಲ ಯಾಕಂದ್ರೆ ಅವರು ಯುವಕರು ಅವರು ಒಂದು ಇದೆ ನಿಮ್ಮ ಸೇವೆಗೆ ನಿಮ್ಮ ಸೇವೆಗಾಗಿ ಒಂದು ಅವಕಾಶ ಕೊಡಬೇಕು ನೀವು ಅವ್ರಿಗೆ ಅವತ್ತು ಅವಕಾಶ ಕೊಟ್ಟಿದ್ದೀರಾ ನೀವು ಅದನ್ನ ಅವರು ತೋರಿಸ್ಕೊಟ್ಟು ನಿಮಗೆ ಒಂಬತ್ತೈದು ತಿಂಗಳಲ್ಲಿ ಸಾವಿರಷ್ಟು ಕೋಟಿ ನಿಮ್ಗೆ ಅನುದಾನ ತಂದ್ರು ರೈಲ್ವೆ ರೋಡ್ ಪ್ರಾಜೆಕ್ಟ್ ಆಗಿರಲಿ ವಾಟರ್ ಪ್ರಾಜೆಕ್ಟ್ಸ್ ಆಗಿರಲಿ ಮೆಟ್ರೋ ಪ್ರಾಜೆಕ್ಟ್ ಆಗಿರಲಿ ಖುದ್ದು ನಾವೇ ನೋಡಿದ್ದೀವಿ ರವಿಯಂಗೆ ವಿಧಾನಸೌಧದಲ್ಲಿ ಪ್ರತಿಯೊಂದು ಕಡೆ ನಿಮ್ಮ ಒಂದು ಕೆಲಸಕ್ಕಾಗಿ ನೆಲಮಂಗಲ ಜನರ ಒಂದು ಕೆಲಸಕ್ಕಾಗಿ ಅವರು ದಿನ ಪ್ರತಿ ದಿನ ಅವರು ಈ ಕಾರ್ಯಕ್ರಮಗಳ ಮಾಡ್ಕೊಂಡು ಬರ್ತಿದ್ದಾರೆ ಅದೇ ರೀತಿ ನಿಮ್ಮೆಲ್ಲರೂ ಒಂದು ಕಳಕ್ಕಳಿ ಮನವಿ ನಮಗೂ ನಿಮ್ಮ ಸೇವೆಗಾಗಿ ಒಂದು ಅವಕಾಶ ದಯವಿಟ್ಟು ಮಾಡಿಕೊಡಿ ಈ ಒಂದು ನಿಮ್ಮ ಸೇವೆ ನಮ್ಮ ಮೊದಲನೇ ಗುರಿ ಆಗುತ್ತೆ ನೆಲಮಂಗ್ಲ ಜನ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನ ಎಲ್ಲ ಒಂದು ಈ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಸಿಯ ಕ್ಷೇತ್ರದ ಜನರ ಒಂದು ಆಸೆ ಆಸೆಗಳನ್ನ ನಾವು ಪೂರೈಸ್ತೀವಿ ಅಂತ ನಿಮಗೆ ಕೈ ಮುದ್ದು ಕೇಳಿಕೊಂಡು ಈ ಒಂದು ಅವಕಾಶಕ್ಕೆ ನಮ್ಮ ಮಾನ್ಯ ಶಾಸಕರು ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ ಮುಂಬರುವ ದಿನಗಳಲ್ಲಿ ಮನೆ ಮನೆಗೆ ಹೋಗಿ ದಯವಿಟ್ಟು ಒಂದು ಬಹಳಷ್ಟು ರಿಪಾರ್ಟ್ಮೆಂಟ್ ನಾವು ಆಯ್ತಿದ್ದು ಮನೆ ಮನೆಗೆ ಹೋಗ್ಬೇಕಾಗುತ್ತೆ ಅಂತಂದ್ರೆ ತಮಿಳುನಾಡಿನಲ್ಲಿ ಎಲ್ಲಿ ಯಾವತ್ತೂ